Varthur Santhosh ಮತ್ತು ಬೆಂಕಿ Thanisha ಅವರ ಒಂದು ಜೋಡಿ ನಿಜಕ್ಕೂ ಕೂಡ ಸೂಪರ್ ಅಂತ ಹೇಳ್ಬೋದು. ಒಟ್ಟಿಗೆ ಈಗ ಮತ್ತೊಮ್ಮೆ ಕಾಣಿಸ್ಕೊಂಡಿದ್ದಾರೆ. ಸೊ ಒಟ್ಟಿಗೆ ಕಾಣಿಸ್ಕೊಂಡಂತ ಸ್ಪೆಷಲ್ ಒಂದು ಫೋಟೋಸ್ ಅನ್ನು ಕೂಡ ನೀವಿಲ್ಲಿ ನೋಡ್ತಾ ಇರ್ಬೋದು. ಒಂದು ಉತ್ಸವ ಇರುತ್ತೆ, ಕರ್ಗ ಉತ್ಸವ. ಸೊ ಅದರಲ್ಲಿ ಭಾಗಿಯಾಗ್ತಾರೆ. ಜೊತೆಗೆ Thanisha ಅವರು ಕೂಡ ಬಂದಿರ್ತಾರೆ. ಆ ಇಬ್ರು ಕೂಡ ಹೈಲೈಟ್ ಅಂತಾನೆ ಹೇಳ್ಬೋದು. ಜನರಿಗೆ ಈ ಒಂದು ಜೋಡಿನ ಮೇಲೆ, ಅಂದ್ರೆ ಈ ಒಂದು ಜೋಡಿನ ಕಂಡ್ರೆ ತುಂಬಾ ಅಂದ್ರೆ ತುಂಬಾನೇ ಇಷ್ಟ. ತುಂಬಾ ಚೆನ್ನಾಗಿ ಒಂದು ಜೋಡಿ ಒಟ್ಟಿಗೆ ಕಂಗೊಳಿಸುತ್ತಾರೆ. ಒಂದೊಳ್ಳೆ ಫ್ರೆಂಡ್ಶಿಪ್ ಬಾಂಡಿಂಗ್ ಇವರಲ್ಲಿ ಇದೆ, ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಹೀಗಾಗಿ ಜನರು ಸಹ ಮೆಚ್ಚಿಕೊಂಡಿದ್ದಾರೆ, ಒಂದು ಪ್ರೀತಿಯನ್ನು ಕೂಡ ಕೊಟ್ಟಿದ್ದಾರೆ. ನಿಮ್ಗೂ ಕೂಡ ಈ ಒಂದು ಜೋಡಿ ಇಷ್ಟನಾ? ಸೊ ಈ ಒಂದು ಜೋಡಿ ಕಾಣಿಸ್ಕೊಂಡ್ರೆ ಸಾಕು, ಅಭಿಮಾನಿಗಳಂತೂ ಫುಲ್ ಖುಷಿ ಆಗ್ಬಿಡ್ತಾರೆ. ಈ ರೀತಿಯ ಒಂದು ಉತ್ಸವ, ಜಾತ್ರೆ, ಫಂಕ್ಷನ್ಗಳಲ್ಲಿ Varthur Santhosh ಅವರು ಭಾಗಿಯಾಗುವುದು ಸರ್ವೇ ಸಾಮಾನ್ಯ. ಯಾಕೆಂದ್ರೆ ಅಭಿಮಾನಿಗಳು ಇವರನ್ನ ನೋಡೋಕೆ ತುಂಬಾ ಇಷ್ಟಪಡ್ತಾರೆ. ಈ ಒಂದು ಭಾಗಗಳಲ್ಲಿ ಹಳ್ಳಿಕಾರ್ ಅಂದ್ರೆ ಅಲ್ಲಿ Varthur ಅವರ ಹೆಸರು ಕೇಳಿ ಬರುತ್ತೆ. ಜೊತೆಗೆ ಕರಗ ಉತ್ಸವ, ಜಾತ್ರಾ ಮಹೋತ್ಸವ, ಒಂದು ತೇರು ಅಂದ್ರೆ ಇವರ ಒಂದು ಹೆಸರು ಕೇಳಿ ಬರುತ್ತೆ. ಸೊ ಅಷ್ಟರ ಮಟ್ಟಿಗೆ ತುಂಬಾ ಚೆನ್ನಾಗಿ ಎಲ್ಲರೂ ಕೂಡ ಇಷ್ಟಪಟ್ಟು ನೋಡ್ತಾ ಇದ್ದಾರೆ. ತುಂಬಾ ಅದ್ಭುತವಾಗಿಯೂ ಕೂಡ ಎಲ್ಲರೊಟ್ಟಿಗೆ ಭಾಗಿಯಾಗ್ತಿದ್ದಾರೆ. Varthur ಮತ್ತೆ Thanisha ಅವರ ಒಂದು ಜೋಡಿ ಅಂತೂ ನಿಜಕ್ಕೂ ಕೂಡ ಸೂಪರ್ ಅಂತಾನೆ ಹೇಳ್ಬೋದು.